ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡೋಸ್ಕರ ನನ್ನ ಡಿ ಸಿ ಮತ್ತು ಸಿಇಒ ನಮ್ಮ ಜಿಲ್ಲಾ ಮಟ್ಟದ ಆಡದೆ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನೀನು ಬಂದೆಲ್ಲ ವಿಸಿಟ್ ಮಾಡ್ಯಾರ ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ ಆದ ನಂತರ ನಮ್ಮ ಅಡಿಕ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ನಿರ್ಣಯ ನಿನ್ನೆ ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ ಈಗ ಅಲ್ಲಿ ವಿಸಿಟ್ ಮಾಡಿದೆ ಎಲ್ಲ ವ್ಯವಸ್ಥಿತ ನಡೆದೇ ಮತ್ತೆ ಪ್ರವಾಹ ಇನ್ನು ಯಾಕಂದ್ರೆ ಕೃಷ್ಣಾಭೀಷಿರ್ಬೋದು ನಮ್ಗೆ ಮೀಡಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ ಮುಂಜಾಗ್ರತಾ ಕ್ರಮಕ್ಕೆ ಏನು ಅನಾಹುತ ಆಗೋದಂತ ವ್ಯವಸ್ಥೆ ಮಾಡ್ತಾವಂತೂ ವಿಶ್ವಾಸ ನೋಡಿ ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತ್ರ ತಪ್ಪಾಗ್ತದೆ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಈಗಾಗಲೇ ನಾವು ನಿರಾಶಿದಾಗ ಹೂಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಏಳ್ನೂರು ಕೋಟಿ ಮಾಡೋ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈ ಎಲ್ವಣ್ಣ ಆಗಿದ್ದಾವೆ ಅತಿ ಸರ್ಕಾರದಲ್ಲಿ ಮಣ್ಣು ಮಾಡ್ಕೋತೀವಿ ನೀವು ಮುಖ್ಯಮಂತ್ರಿ ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನ ಕ್ಲಿಯರ್ ಮಾಡಿ ಶಾಶ್ವತ ಪರ ಆಗ್ತದೆ ಪರ ಪದೇ ಬರುವುದು ವಿಸಿಟ್ ಮಾಡೋದು ಫೋಟೋ ತೊಗೊಂಡಿಂತ ಅದು ಹಿಂದಿನ ನಾವು ಸರ್ಕಾರದ ಮಾಡಿದ್ವಿ ನಾನಾ ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ದೆ ಅದು ಅದಷ್ಟೀಗ ನಮ್ಮ ಸರ್ಕಾರ ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪರ ಮಾಡ್ತಾ ಒತ್ತಾಯ ಮಾಡ್ತೀನಿ

どうぞ。